ರಾಜಾಜಿನಗರ ಸೂರ್ಯೋದಯ ಅಯ್ಯ ಅರುಣಾಚಲಂ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸೆಂಟ್ ಥಾಮಸ್ ಆಸ್ಪತ್ರೆಗೆ ಬಿಸಿ ನೀರು ಸ್ನಾನ ಮತ್ತು ಬಿಸಿ ನೀರು ಕುಡಿಯಲು ಬೃಹತ್ ಬಾಯ್ಲರ್ ಕೊಡುಗೆ ನೀಡಿದರು. ಮುಖ್ಯ ಪೋಷಕರಾದ ಎ. ನರಸಿಂಹನ್, ಗ್ಯಾರಂಟಿ ಯೋಜನೆಗಳ ರಾಜಾಜಿನಗರ ವಿಧಾನಸಭಾ ಅಧ್ಯಕ್ಷರು, ಶ್ರೀರಾಮಮಂದಿರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ರವರು ಮತ್ತು ಎ. ಆರ್ಮುಗಂ, ಪೋಷಕ ಶಿವಶಂಕರ ಚೌಡಯ್ಯ, ಕಾರ್ಯದರ್ಶಿ ಎನ್.ಇ. ಸುಂದರ್ ಮುರಳಿ ಅಧ್ಯಕ್ಷರು ಮತ್ತು ಎಲ್ಲಾ ಟ್ರಸ್ಟಿಗಳು ಭಾಗವಹಿಸಿದ್ದರು. ಸನ್ರೈಸ್ ಅಯ್ಯ ಅರುಣಾಚಲಂ ಟ್ರಸ್ಟಿ ಸಾಮಾಜಿಕ ಸೇವಾ ಕಾರ್ಯಗಳಿಂದ ರಾಜ್ಯ ಮನೆ ಮಾತಾಗಿದೆ. ಶಿಕ್ಷಣ ಮತ್ತು ಆರೋಗ್ಯ, ಪರಿಸರ, ಕ್ರೀಡೆ ಎಲ್ಲಾ ಕ್ಷೇತ್ರದಲ್ಲಿ ಸಹಕಾರ, ಪ್ರೋತ್ಸಾಹವನ್ನು ಅರುಣಾಚಲಂ ಟ್ರಸ್ಟ್ ನೀಡುತ್ತಿದೆ.
ಈ ಕೊಡುಗೆ ಒಂದು ಅಳಿಲು ಸೇವೆ ಸಮಾಜಕ್ಕೆ ಅಯ್ಯ ಅರುಣಾಚಲಂ ಅವರ ಹೆಸರಿನಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಈ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಮರ್ಸಿ ಹೋಮ್ನ ಎಲ್ಲ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲಾಗಿ ಧನ್ಯವಾದಗಳು. ಇದೇ ರೀತಿಯಲ್ಲಿ ಪ್ರತಿ ವರ್ಷವೂ ಪ್ರತಿಯೊಂದು ಸಂಸ್ಥೆಗೆ ಒಂದು ಸ್ಕೂಲ್ ಬಸ್ ಆಗ್ಬೋದು, ಅಥವಾ ಯಾರಾದರೂ ಅಂಗವಿಕಲರಿಗೆ ಬೈಸಿಕಲ್ ಆಗ್ಬೋದು, ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಆಗ್ಬೋದು, ಮತ್ತು ಅವರಿಗೆ ಪುಸ್ತಕ ಆಗ್ಬೋದು, ಯಾರಾದರೂ ಔಷಧಿ ಅಂದರೆ ಮೆಡಿಕಲ್ ಅಸಿಸ್ಟೆನ್ಸ್ ಬೇಕು ಅಂದವ್ರಿಗೆ ಔಷಧಿ ಮತ್ತು ಅವ್ರಿಗೆ ಹಾಸ್ಪಿಟ್ಲ್ ಇದಕ್ಕೋಸ್ಕರ ಅವರಿಗೆ ಧನ ಸಹಾಯ ಆಗ್ಬೋದು. ಈ ರೀತಿ ಅನೇಕ ಕಾರ್ಯಕ್ರಮಗಳು ಅಯ್ಯ ಅರುಣಾಚಲಂ ಅವರ ಹೆಸರಲ್ಲಿ ಮಾಡ್ಕೊಂಬರ್ತಾ ಇದ್ದೀವಿ. ಅರುಣಾಚಲಂ ಅವರಂದರೆ ಈ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಅಂದರೆ ಕಾರ್ಮಿಕ ಉದ್ಯಮಿ. ಅವರಿಂದ ಸಾವಿರಾರು ಕುಟುಂಬಗಳು, ಅವರು ಒಂದು ಸಣ್ಣ ಒಂದು ಫ್ಯಾಕ್ಟ್ರಿಯನ್ನು ಆರಂಭಿಸಿ ಆ ಒಂದು ಫ್ಯಾಕ್ಟ್ರಿಯಿಂದ ಸುಮಾರು ಸಾವಿರಾರು ಕುಟುಂಬಗಳು ಇವತ್ತಿನ ದಿನ ಬೆಂಗಳೂರಿನಲ್ಲಿ ಜೀವನ ಮಾಡ್ತಿದೆ. ಸುಮಾರು ನೂರಾರು ಅವರಿಂದ ಫ್ಯಾಕ್ಟ್ರಿಗಳು ಇದಾಗಿದೆ. ಆ ಫ್ಯಾಕ್ಟ್ರಿಯಲ್ಲಿರೋ ಎಲ್ಲ ಉದ್ಯಮಿಗಳಲ್ಲಿ ಅರ್ಧ ಜನ ನಾವು ಇವಾಗ ಈ ಟ್ರಸ್ಟ್ನ ಮೆಂಬರ್ ಆಗಿದ್ದೀವಿ. ಪ್ರತಿ ವರ್ಷವೂ ಅವರಿಗೆ ನಮ್ಮ ಒಂದು ಸಣ್ಣ ಸಣ್ಣ ಕಾಣಿಕೆ ಮೂಲಕ ಟ್ರಸ್ಟ್ಗೆ ಇದು ಮಾಡಿ ಆ ಟ್ರಸ್ಟಿನ ಮುಖಾಂತರ ಈ ಎಲ್ಲ ಸೇವೆಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಇವಾಗ ನೋಡಿ, ಇಲ್ಲಿ ನಮ್ಮ ಇವರಿಗೆ ಇವತ್ತಿನ ದಿನ ಹಾಟ್ ವಾಟರ್ದು ಬರೆಯೋರು ಬೇಕಾಗಿತ್ತು, ಅದನ್ನು ಪ್ರೊವೈಡ್ ಮಾಡಿದ್ದು. ಒಂದು ನೆಲೆ ಫೌಂಡೇಶನ್ ಅಂತ ಅವ್ರ ಮಕ್ಕಳನ್ನ ಡೈಲಿ ಸ್ಕೂಲಿಗೆ ಕರ್ಕೊಂಡೋಗಿ ಕರ್ಕೊಂಬರೋದಕ್ಕೆ ಒಂದು ವ್ಯಾನ್ ಬೇಕು ಅಂದರು, ಸ್ಕೂಲ್ ವ್ಯಾನ್ ಒಂದು ಇದು ಮಾಡಿಕೊಟ್ಟು, ಆಮೇಲೆ ಈ ಅಂಧ ಮಕ್ಕಳಿಗೆ ಇದು ಅವರಿಗೆ ಕೆಲವೊಂದು ಇದು ಬೇಕು ಅಂತ ಅವ್ರಿಗೆ ಮಾಡಿಕೊಟ್ಟು, ಇಲ್ಲಿ ನವರಂಗ್ ಹತ್ರ ಒಂದು ಸೇವಾ ಸದನ ಅಂತ ಆಶ್ರಮ ಓಲ್ಡ್ ಏಜ್ ಹೋಮ್ ಇದೆ. ಅವರು ನಮ್ಗೆ ಇವತ್ತಿನ ದಿನ ಅವರು 40 ಜನ ಇದ್ದಾರೆ. ನಮಗೆ 40 ಜನ ಬೆಡ್ಶೀಟು, ಪಿಲ್ಲೋ ಕವರ್ ಬೇಕು ಅಂದರು, ಅದನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಸ್ಕೂಲ್ ಮಕ್ಕಳಿಗೆ 18th class government ಸ್ಕೂಲ್ಗೆ RO water filter ಬೇಕು ಅಂದರು, ಅಲ್ಲೊಂದು ವಾಟರ್ ಫಿಲ್ಟ್ರು RO ಸಿಸ್ಟಮ್ನ ಈಗ ತಾನೇ ಅಲ್ಲಿ ಪ್ರಾರಂಭ ಮಾಡಿ ಬಂದಿದ್ದೀವಿ. ಇನ್ನೊಂದು ಪ್ರಕಾಶ್ ನಗರದಲ್ಲಿ ಇವಾಗ ಹೋಗಿ ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಸಾಯಿಬಾಬಾ ಕಲ್ಯಾಣ ಮಂಟಪದಲ್ಲಿ, ಶ್ರೀರಾಮ್ಪುರ ಸಾಯಿಬಾಬಾ ಕಲ್ಯಾಣ ಮಂಟಪದಲ್ಲಿ ನೂರಾರು ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತಿದ್ದೀವಿ. ಸುಮಾರು ಒಂದು 26 ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಆನಂತರ IAS civil exam ಬರೆಯೋರಿಗೆ ಮೂರು ಜನಕ್ಕೆ ನಮ್ಮ ಸಂಸ್ಥೆಯಿಂದ ಸ್ಪಾನ್ಸರ್ ಮಾಡ್ತಾ ಇದ್ದೀವಿ. ಈ ರೀತಿ ಅನೇಕ ಸಮಾಜಕ್ಕೆ ಒಳ್ಳೇದಾಗುವಂಥದ್ದನ್ನು ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಮುಂದಕ್ಕೂ ನಡ್ಸ್ಕೊಂಡು ಹೋಗ್ತೀವಿ. ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ನಮ್ಮ ಅಯ್ಯ ಸನ್ರೈಸ್ ಅರುಣಾಚಲಂ ಅಯ್ಯ ಅವರ ನಮ್ಮ ದ್ವಿತೀಯ ಪುತ್ರರು ನಮ್ಮ ಜೊತೆಗೆ ಬಂದಿದ್ದಾರೆ. ಅವರು ನಮ್ಮ ಈ ಸಂಸ್ಥೆಯ ಪ್ಯಾಟ್ರನ್ ಆಗಿದ್ದಾರೆ. ಇವರು ಅಣ್ಣವರು ಇನ್ನೊಬ್ರು ಇದ್ದಾರೆ, ಕಾರಣಾಂತರದಿಂದ ಬಂದಿಲ್ಲ. ಅವರು ಚೀಫ್ ಪ್ಯಾಟ್ರನ್ ಆಗಿದ್ದಾರೆ. ಸೊ ನಾವೆಲ್ಲರೂ ಅವರಿಂದ ಪ್ರತಿಫಲ ಹೊಂದಿದವರೇ. ನಾವೆಲ್ಲ ಇವತ್ತಿನ ದಿನ ಈ ಟ್ರಸ್ಟಲ್ಲಿ ಮೆಂಬರ್ ಆಗಿ ಅವರಿಗೆ ಸಮಾಜಕ್ಕೆ ಸೇವೆ ಸಲ್ಲಿಸ್ಬೇಕಂತ ಪ್ರತಿ ವರ್ಷ ಇದು ಮುಂದುವರ್ಸ್ಕೊಂಡು.